ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿ ಗ್ರಾಮದಲ್ಲಿ ಹಳೆ ಬಸ್ ನಿಲ್ದಾಣದ ಹತ್ತಿರ ದಿಡ್ಡಿಓಣಿ ಕ್ರಾಸ್ ಬೆಳವಡಿಯಲ್ಲಿ ಶಿವಾಜಿ ಮಹಾರಾಜರ ಚೌಕ ನಿರ್ಮಾಣ ಮಾಡಿದರು. ಈ ಸಂದರ್ಭದಲ್ಲಿ ಮರಾಠ ಸಮಾಜದ ಮುಖಂಡರು, ಊರಿನ ಗಣ್ಯರು, ಹಿರಿಯರು, ಯುವಕರು, ಮಹಿಳೆಯರು, ಊರಿನ ಬಾಂಧವರು ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಜಾಗ ಕರಗಡ ಮಡಿವಾಳ ಜಾಗ ಕರ್ಪೂರದಾರತಿ ತಪ್ಪದೆ ಬೆಳಗುಣ ಕಿತ್ತೂರು ಚೆನ್ನಮಗ ಮತ್ತು ಬೆಳವಡಿ ಮಲ್ಲರತಿ ತಪ್ಪದೆ ಬೆಳಗೋಣ ಮುತ್ತಿನಂತವರಿಗೆ. ಸಂದೇಹವಿಲ್ಲದೆ ಶಿವಾಜ ಮಹಾರಾಜಗ, ಸಂದೇಹವಿಲ್ಲದೆ.
ಛತ್ರಪತಿ ಶಿವಾಜಿ ಮಹಾರಾಜ್ ಕಿ. ಬೆಳವಡಿ ಮಲ್ಲಮ್ಮನಿಗೆ.
ಶಿವಾಜಿ ಮಹಾರಾಜರವರ ಒಂದು ಚೌಕ್ ನಿರ್ಮಾಣ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಒಂದು ಕರೆಗೆ ಓಗೊಟ್ಟು ಆಗಮಿಸಿ ಇವತ್ತಿನ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ನಮ್ಮ ಊರಿನ ಎಲ್ಲ ಗುರು ಹಿರಿಯರಿಗೆ, ಪೂಜ್ಯರಿಗೆ, ಅದೇ ರೀತಿಯಾಗಿ ಎಲ್ಲ ತಾಯಂದಿರಿಗೆ ಇವತ್ತಿನ ಈ ಒಂದು ನಮ್ಮ ಸಮಾಜದ ಪರವಾಗಿ, ಅಂದ್ರೆ ನಮ್ಮ ಮರಾಠ ಸಮಾಜದ ಪರವಾಗಿ ಎಲ್ಲರಿಗೂ ಆ, ಹೃತ್ಪೂರ್ವಕವಾದಂತ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಾವು ಬರೀ ಒಂದೇ ಒಂದು ಒಂದು ಕರೆಗೆ ಈ ಒಂದು ಎಲ್ಲ ದೈವ ಸೇರಿದ್ ನೋಡಿದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ತಮ್ಮೆಲ್ಲರಿಗೂ ಮತ್ತೊಮ್ಮೆ ತಮ್ಮ ಮತ್ತೊಮ್ಮೆ ತಮ್ಮ ಪಾದಗಳಿಗೆ ನಮಸ್ಕರಿಸಿ ಇವತ್ತಿನ ಇವತ್ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಇನ್ನು ತಮ್ಮೆಲ್ಲರ ಒಂದು ಸಹಕಾರದಿಂದ ತಮ್ಮೆಲ್ಲರ ಒಂದು ಸಹಕಾರದಿಂದ ಆದಷ್ಟು ಬೇಗನೆ ಈ ಒಂದು ಜಾಗದಲ್ಲಿ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜ ಅವರ ಒಂದು ಮೂರ್ತಿ ಪ್ರತಿಷ್ಠಾಪನೆಗೆ ತಾವೆಲ್ಲರೂ ಸಹಾಯ ಸಹಕಾರವನ್ನು ಮಾಡಬೇಕು. ಯಾವುದೇ ತರದಿಂದ ತ- ಒಂದು ಹಣಕಾಸಿನ ರೀತಿಯಿಂದ ಆದ್ರೂ ಆತು, ಮತ್ತೆ ಇನ್ನಿತರೆ ಯಾವುದೇ ಸಹಕಾರಗಳನ್ನ ತಮ್ಮ ನಮ್ಮ ಊರಿನ ಎಲ್ಲ ಗುರು ಹಿರಿಯರು ಈ ಒಂದು.
ಶಿವ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ. ಆತ್ಮೀಯರೇ, ನಮ್ಮ ಮಲ್ಲಮ್ಮನ ಬೆಳವಡಿ ಗ್ರಾಮದಲ್ಲಿ ಇವತ್ತು ಒಂದು ಶುಭ ಸಂದರ್ಭದ ದಿವಸದಂದು ಐತಿಹಾಸಿಕವಾದಂಥ ಹಿಂದೂ ಧರ್ಮದ ಸಾಮ್ರಾಜ್ಯ, ಹಿಂದೂ ಧರ್ಮದ ಉಳಿವಿಗಾಗಿ ಹೋರಾಡಿದಂಥ ಶಿವ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಸರ್ಕಲದ ನಿರ್ಮಾಣ ನಮ್ಮೂರಿನ ಗ್ರಾಮದಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ನಮ್ಮ ಊರಿನ ಹಿರಿಯರಿಗೂ, ಜಿಲ್ಲಾ ಪಂಚಾಯತ್ ಸದಸ್ಯರಿಗೂ, ಮಾಜಿ ತಾಲೂಕು ಪಂಚಾಯತಿಯ ಅಧ್ಯಕ್ಷರಿಗೂ, ಊರಿನ ಎಲ್ಲ ಪೂಜ್ಯ ಶ್ರೀಗಳಿಗೂ, ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರಿಗೂ, ಬೆಳವಡಿ ಗ್ರಾಮದ ಎಲ್ಲ ಸರ್ವ ಧರ್ಮಗಳ ಅಣ್ಣ ತಮ್ಮಂದಿರಿಗೂ ಹಾಗೂ ಶ್ರೀ ವೀರಭದ್ರೇಶ್ವರ ಜಾತ್ರಾ ಸಮಿತಿಯವರಿಗೂ, ಅವರಿವರಿ ಅನ್ನದ ಎಲ್ಲ ತಾಯಂದಿರಿಗೂ ಇಲ್ಲಿ ಸ್ವಾಗತವನ್ನು ಕೋರುತ್ತಾ, ಇವತ್ತು ನಿಜವಾಗಲೂ ಬಹಳ ಒಂದು ಅಭೂತಪೂರ್ಣವಾದಂಥ ದಿವಸ. ಇವತ್ತು ಬೆಳವಡಿಯ ಈ ಒಂದು ಊರು ಭಾರತದ ಭೂಪಟಲದಲ್ಲಿ ಬೆಳವಡಿ ಗ್ರಾಮ ಅದೇ ಎಂಬುದು ಒಂದು ಏನಾದರೂ ಅದು ಗೊತ್ತಾಗಿದ್ರೆ ಅದು ಛತ್ರಪತಿ ಶಿವಾಜಿ ಮಹಾರಾಜರಿಂದ ಅಂತ ಅನ್ಬೋದು ನಾವು. ಯಾಕಂತಂದ್ರೆ ಇವತ್ತು ಬೆಳವಡಿಯ ಇದು ಒಂದು ಹಿಂದೂ ಧರ್ಮ ಸಂಸ್ಥಾನ. ಇಲ್ಲಿ ಅಚಾತುರ್ಯವಾಗಿ ಒಬ್ಬ ಸೈನಿಕರಿಂದ ಆದಂಥ ಒಂದು ಘಟನೆಯಿಂದಾಗಿ ಛತ್ರಪತಿ ಶಿವಾಜಿ ಮಹಾರಾಜರು, ರಾಣಿ ಬೆಳವಡಿ ಮಲ್ಲಮ್ಮ ಅಣ್ಣ ತಮ್ಮಂದ ಅಕ್ಕ ತಂಗಿಯರಂತ ಹೇಳಿ ಇವತ್ತು ಅವರು ಒಂದು ಬಾಂಧವ್ಯವನ್ನು ಬೆಸೆದ ಇಡೀ ದೇಶಕ್ಕೆ ತೋರಿಸಿಕೊಟ್ಟಂಥ ಮಹಾನ್ ವ್ಯಕ್ತಿಗಳು ಅಂತ ನಮ್ಮ ಬೆಳವಡಿ ಗ್ರಾಮದಲ್ಲಿ ಇವತ್ತು ಅವರ ಸಹೋದರಿಯ ಊರಿನಲ್ಲಿ ರಾಣಿ ಬೆಳವಡಿ ಮಲ್ಲಮ್ಮ ಛತ್ರಪತಿ ಶಿವಾಜಿ ಮಹಾರಾಜರ ಸಹೋದರಿ ಅಂತ ಒಂದು ಊರಿನಲ್ಲಿ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಸರ್ಕಲ್ ಇಲ್ಲಿ ನಿರ್ಮಾಣ ಆಗ್ತಾ ಇದೆ. ಇದು ಎಲ್ಲರೂ ಕೂಡಿಕೊಂಡು ಈ ಒಂದು ಸರ್ಕಲ್ವನ್ನ ಇಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಶ್ರೀ ವೀರಭದ್ರೇಶ್ವರ ಕೃಪಾ ಆಶೀರ್ವಾದದಿಂದ ಹಾಗೂ ಈ ಒಂದು ರಾಣಿ ಬೆಳವಡಿ ಮಲ್ಲಮ್ಮ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಆಶೀರ್ವಾದದಿಂದ ಆದಷ್ಟು ಬೇಗನ ಒಂದು ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿ ಸ್ಥಾಪನೆ ಈ ಸ್ಥಳದೊಳಗೆ ಆಗಲಿ ಅಂತೇಳಿ ನಾನು ಆಶಿಸುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಬಂದದ್ದಕ್ಕೆ ಸ್ವಾಗತ ಕೋರಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ. ಭವಾನಿ ಜೈ ಶಿವಾಜಿ. ವೀರರಾಣಿ ಬೆಳವಡಿ ಮಲ್ಲಮ್ಮನಿಗೆ, ರಾಜ ಈಶಪ್ರಭುಗೆ, ರಾಜ ವೀರಭದ್ರನಿಗೆ.
ಹಿನ್ನೆಲೆ ಉಳ್ಳಂತ ನಮ್ಮ ಈ ಬೆಳವಡಿ ನಾಡಿನಲ್ಲಿ ಇವತ್ತಿನ ದಿನ ನಮ್ಮ ನಿಮ್ಮೆಲ್ಲರ ಪಾಲಿಗೆ ಶುಭ ದಿನ, ಐತಿಹಾಸಿಕ ಸುವರ್ಣಾಕ್ಷರದಲ್ಲಿ ಬರೆದಿರುವಂತಹ ದಿನವಾಗಿದೆ ನಮ್ಮ ನಿಮ್ಮೆಲ್ಲರ ಪಾಲಿಗೆ. ಇವತ್ತಿನ ದಿವಸ ಹಿಂದಿನ ಒಂದು ಈಶಪ್ರಭು ಮತ್ತು ಮಲ್ಲಮ್ಮನ ಆಡಳಿತದಲ್ಲಿ ಶಿವಾಜಿ ಮಹಾರಾಜರು ದಕ್ಷಿಣ ದಂಡಯಾತ್ರೆಗೆ ಬಂದಾಗ ಅಚಾತುರ್ಯದಿಂದ ನಡೆದಿರುವಂತಹ ಘಟನೆ ಶಿವಾಜಿ ಮಹಾರಾಜರ ಕಿವಿಗೆ ಬೀಳಲಿಲ್ಲ. ಯಾವುದೋ ಒಬ್ಬ ಕುಹಕ ವ್ಯಕ್ತಿಯಿಂದ ನಡೆದಿರುವಂತಹ ಘಟನೆಯನ್ನ ಅವ್ರ ಕಿವಿಗೆ ಬಿದ್ದಾಗ ಅವ್ರ ತಾಯಿಗೆ ಎಷ್ಟು ಒಂದು ಮರ್ಯಾದೆಯನ್ನು ಶಿವಾಜಿ ಮಹಾರಾಜರು ಕೊಡ್ತಿದ್ರು, ಅದೇ ಮರ್ಯಾದೆಯನ್ನು ತಾಯಿ ಮಲ್ಲಮ್ಮನಿಗೆ ಕೊಟ್ಟು, ನಾವು ನೀವು ಇಂದಿನಿಂದ ಸಹೋದರತ್ವ ಭಾವನೆಯಲ್ಲಿ ನಾನು ನನ್ನ ತಂಗಿಯಾಗಿ ಅಥವಾ ಅಕ್ಕನಾಗಿ ನಿಮ್ಮನ್ನು ಸ್ವೀಕಾರ ಮಾಡ್ತೇನೆ ಅಂತೇಳಿ ಬೆಳವಡಿಯ ಮಲ್ಲಮ್ಮನ ಮಗ ಯುವರಾಜ್ ನಾಗಭೂಷಣ ಪಟ್ಟಾಭಿಷೇಕ ಮಾಡುವುದರೊಂದಿಗೆ ನಮ್ಮ ಮತ್ತು ಮರಾಠಿಗರ ಸಂಬಂಧ ಅನ್ಯೋನ್ಯವಾಗಿ ಶಾಶ್ವತವಾಗಿ ಬೆಳ್ಕೊಂತ ಹೋಗಲಿ ಅನ್ನುವಂಥ ಉದ್ದೇಶದಿಂದ ಸಾಕಷ್ಟು ಮನೆತನಗಳನ್ನು ಈ ಗ್ರಾಮದಲ್ಲಿ ಅವರು ಬಿಟ್ಟು ಹೋದರು.
ಆವಾಗ ಉಳಿದಿರುವಂಥ ಈ ಮರಾಠಿ ಕುಟುಂಬದವರೆಲ್ಲ ನಮ್ಮ ಸಹೋದರರು. ಅಂದಿನಿಂದ ಇಂದಿನವರೆಗೆ ಅವರು ಹಾಕಿಕೊಟ್ಟಿರುವಂಥ ಒಂದು ಮಾರ್ಗದರ್ಶನದಲ್ಲಿ, ಶಿವಾಜಿ ಮಹಾರಾಜರು ಮತ್ತು ಮಲ್ಲಮ್ಮ ತಾಯಿ ಹಾಕಿಕೊಟ್ಟಿರುವಂಥ ಒಂದು ಮಾರ್ಗದರ್ಶನದಲ್ಲಿ ನಾವು ನೀವುಗಳೆಲ್ಲ ಸಾಗುತ್ತಾ ಬಂದಿದ್ದೇವೆ. ಹಿಂದೂ ಧರ್ಮ ಪ್ರಚಾರಕರು, ಅದನ್ನು ಬೆಳೆಸಿದವರು ಈ ಭಾರತ ದೇಶದಲ್ಲಿ ಅಂತಂದ್ರೆ ಒಬ್ಬರೇ ಒಬ್ಬರ ವ್ಯಕ್ತಿ, ಅವರೇ ಶಿವಾಜಿ ಮಹಾರಾಜರು. ಅವರು ಹಾಕಿಕೊಟ್ಟಿರುವಂಥ ಈ ದಾರಿಯಲ್ಲಿ ರಾಣಿ ಮಲ್ಲಮ್ಮ ಮತ್ತು ಬೆಳವಡಿಯ ಮಲ್ಲಮ್ಮ ಮತ್ತು ಶಿವಾಜಿ ಮಹಾರಾಜರು ಬಹಳ ದಿನಗಳ ದಿನಗಳವರೆಗೆ ಒಂದು ಒಳ್ಳೆಯ ಸಂಬಂಧವನ್ನು ಯಾಕೆ ಇಟ್ಕೊಂಡ್ರು ಅಂತಂದ್ರೆ, ಕನ್ನಡ ಮತ್ತು ಮರಾಠಿ ಬಾಂಧವ್ಯ ಈ ಗಡಿ ಭಾಗದಲ್ಲಿ ಸರಿಯಾಗಿ ಉಳಿಲಿ, ಅವರು ನಾವುಗಳು ಸಹೋದರತ್ವ ಭಾವನೆಯಿಂದ ಬೆಳಿಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಅವರು ಈ ಮನೆತನಗಳನ್ನೆಲ್ಲ ನಮ್ಮ ಬಳವಳಿ ಕೊಟ್ಟವರು. ಎಲ್ಲ ಮನೆತನಗಳನ್ನು, ಮರಾಠಿ ಮನೆತನಗಳನ್ನ ಇಲ್ಲಿ ಅವ್ರು ಬಿಟ್ಟು ಹೋದ ಉದ್ದೇಶ ಅಂತಂದ್ರೆ, ಅವರ ನಮ್ಮ ಒಂದು ಸಹೋದರತ್ವ ಶಾಶ್ವತ ಉಳಿಲಿ ಅನ್ನುವಂಥ ಉದ್ದೇಶದಿಂದ ಅವರು ನಮ್ಗೆ ಬಿಟ್ಟು ಕೊಟ್ಟು ಹೋದ್ರು. ಅವರು ಹಾಕಿಕೊಟ್ಟಿರುವಂಥ ಮಾರ್ಗದರ್ಶನದಲ್ಲಿ ನಾವು ನೀವೆಲ್ಲರೂ ಈ ಒಂದು ಸರ್ಕಲ್ ನಿರ್ಮಾಣ ಮಾಡುವುದರೊಂದಿಗೆ ಮುಂದಿನ ನಿರ್ಮಾಣಗಳಲ್ಲಿ ಶಿವಾಜಿ ಮಹಾರಾಜರ ಪುತ್ಥಳಿಯನ್ನು ನಿರ್ಮಾಣ ಮಾಡುವಂಥ ಒಂದು ಪಣವನ್ನು ತೊಟ್ಟುಕೊಳ್ಳೋಣ. ಬೆಳವಡಿ ಅವರು ಕೂಡಿ ನಾವು ಹಿಂದೂ ಧರ್ಮವನ್ನು ಉಳಿಸಿದ ಹಾಗೆ, ಹಿಂದೂ ಧರ್ಮವನ್ನು ಕಾಪಾಡಿದ ಹಾಗೆ, ಶಿವಾಜಿ ಮಹಾರಾಜರವರು ಹೇಳಿದಂಥ ಒಂದು ಮಾರ್ಗದರ್ಶನ ನಡೆದ ಹಾಗೆ ಆಕತಿ. ಅದಕ್ಕೆ ನಾವು ನೀವುಗಳೆಲ್ಲ ಕೂಡ್ಕೊಂಡು ಈ ಸರ್ಕಲ್ ನಿರ್ಮಾಣದಲ್ಲಿ ಕೂಡ, ಈ ಪುತ್ಥಳಿ ನಿರ್ಮಾಣದಲ್ಲಿ ಕೂಡ ಒಂದೇ ಒಂದು ಭಾವನೆಯಿಂದ, ಒಂದೇ ತಾಯಿ ಮಕ್ಕಳಾಗಿ ಅನ್ಯೋನ್ಯತೆಯಿಂದ ದಿನಂಪ್ರತಿ ಯಾವಾಗಾದರೂ ಶಾಶ್ವತವಾಗಿ ಇತಿಹಾಸದಲ್ಲಿ ಉಳುವಂತೆ ನಾವು ನೀವುಗಳು ನಡೆದುಕೊಳ್ಳೋಣ ಅಂತೇಳಿ ಈ ಸಂದರ್ಭದಲ್ಲಿ ಎರಡು ಮಾತು ಹೇಳ್ತಾ.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.